ತಾಲೂಕಿನ ಸಖರಾಯಪಟ್ಟಣದಲ್ಲಿ ಹಿಂದೂ ಮಹಾಗಣಪತಿ ವಿಸರ್ಜನಾ ಮೆರವಣಿಗೆಯು ನೂರಾರು ಭಕ್ತಾದಿಗಳ ಸಮ್ಮುಖದಲ್ಲಿ ಅದ್ದೂರಿಯಾಗಿ ಜರುಗಿತು. ವಿಧಾನ ಪರಿಷತ್ ಶಾಸಕರಾದ ಸಿ.ಟಿ.ರವಿ ಮತ್ತು ಎಸ್.ಎಲ್. ಭೋಜೇಗೌಡ ಅವರು ವಿಸರ್ಜನಾ ಮೆರವಣಿಗೆಗೆ ಈಡುಗಾಯಿ ಹೊಡೆದು ಚಾಲನೆ ನೀಡಿದರು.
भारत माता की, सनातन हिंदू धर्म की, भारत माता की, गुरु दत्तात्रेय महाराज की, हिंदू महासभा गणपति।
ಸಖರಾಯಪಟ್ಟಣ ಗ್ರಾಮದ ಕೆಎಂ ರಸ್ತೆಯಲ್ಲಿ ಪ್ರತಿಷ್ಠಾಪಿಸಿದ್ದ ಹಿಂದೂ ಮಹಾಗಣಪತಿಯನ್ನು ಸಮಿತಿಯ ಪದಾಧಿಕಾರಿಗಳು ವಿಶೇಷ ಪೂಜೆ ಸಲ್ಲಿಸಿ ಅಲಂಕೃತ ವಾಹನದಲ್ಲಿ ಕೂರಿಸಿ ಮೆರವಣಿಗೆಯುದ್ದಕ್ಕೂ ಕಲಾ ತಂಡಗಳು ಸಾಂಪ್ರದಾಯಿಕ ವಾದ್ಯಗಳೊಂದಿಗೆ ಗ್ರಾಮದ ಸುತ್ತಮುತ್ತಲೂ ಭವ್ಯವಾದ ಮೆರವಣಿಗೆ ನಡೆಸಿದರು. ದಾರಿಯುದ್ದಕ್ಕೂ ಯುವಕ ಯುವತಿಯರು ಭಾರತೀಯ ಸಂಪ್ರದಾಯದಂತೆ ಉಡುಗೆ ತೊಟ್ಟು ವಿಸರ್ಜನಾ ಮಹೋತ್ಸವದಲ್ಲಿ ಪಾಲ್ಗೊಂಡಿದ್ದರು. ಸುತ್ತಮುತ್ತಲಿನ ಅಂಗಡಿ ಮುಂಗಟ್ಟುದಾರರು ಶ್ರೀಯವರಿಗೆ ಪುಷ್ಪನಮನ ಸಲ್ಲಿಸಿದರು. ಕೆಲವರು ಗಣಪನ ವಿಗ್ರಹ ಮೂರ್ತಿ ಸಮೀಪ ಬರುತ್ತಿದ್ದಂತೆ ಸ್ಥಳದಲ್ಲೇ ಕೈಮುಗಿದು ಭಕ್ತಿ ತೋರಿದರು.
ಗ್ರಾಮದ ಸುತ್ತಲೂ ಶ್ರೀಯವರ ಮೂರ್ತಿ ಆಗಮಿಸುತ್ತಿದ್ದಂತೆ ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ, ಗಣಪತಿ ಬಪ್ಪ ಮೋರೆಯ ಎಂಬ ಜಯಘೋಷಗಳು ಮೊಳಗಿದವು. ಈ ವೇಳೆ ಮಾತನಾಡಿದ ವಿಧಾನ ಪರಿಷತ್ ಶಾಸಕರಾದ ಸಿಟಿ ರವಿ ಅವರು, ಸಮಸ್ತ ಹಿಂದೂಗಳನ್ನ ಒಗ್ಗೂಡಿಸುವ ಸಲುವಾಗಿ ಬಾಲ ಗಂಗಾಧರ್ ತಿಲಕರು ಗಣಪತಿ ಮೂರ್ತಿಯನ್ನ ಪ್ರತಿಷ್ಠಾಪಿಸಿದ್ದರು. ಆ ನಿಟ್ಟಿನಲ್ಲಿ ದೇಶಾದ್ಯಂತ ಗಣಪನ ವಿಗ್ರಹವನ್ನ ಪೂಜಿಸುವ ಮೂಲಕ ಹಿಂದೂ ಸಮಾಜವು ತಿಲಕರ ಆಶಯಗಳಿಗೆ ಬೆನ್ನೆಲುಬಾಗಿ ನಿಂತಿದೆ ಎಂದರು.
ಸಾಮಾಜಿಕ ಹಿನ್ನೆಲೆ, ಧಾರ್ಮಿಕ ಹಿನ್ನೆಲೆ, ರಾಷ್ಟ್ರೀಯ ಹಿನ್ನೆಲೆ ಇದೆ. ಚಾರಿತ್ರಿಕ ಹಿನ್ನೆಲೆ ಏನು ಅಂದರೆ 1893ರಲ್ಲಿ ಮೊದಲನೇ ಬಾರಿಗೆ ಬಾಲಗಂಗಾಧರ ತಿಲಕರು 132 ವರ್ಷದ ಹಿಂದೆ ಸಾರ್ವಜನಿಕ ಗಣೇಶೋತ್ಸವವನ್ನು ಪ್ರಾರಂಭ ಮಾಡಿದ್ರು. ಸಾಮಾಜಿಕ ಹಿನ್ನೆಲೆ ಏನು ಅಂತಂದರೆ ಜಾತೀಯತೆ, ಅಸ್ಪೃಶ್ಯತೆ ದೂರ ಆಗಬೇಕು, ಬಂಧುತ್ವದ ಭಾವ ಬೆಳಿಬೇಕು, ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ ಅನ್ನುವಂಥ ಬಂಧುತ್ವ ಗಟ್ಟಿಯಾಗಬೇಕು ಅನ್ನೋದು ಸಾಮಾಜಿಕ ಹಿನ್ನೆಲೆ. ಧಾರ್ಮಿಕ ಹಿನ್ನೆಲೆ ಏನು ಅಂದರೆ ದೇಶಭಕ್ತಿಯ ಜೊತೆಗೆ ದೈವಭಕ್ತಿ, ದೈವಭಕ್ತಿಯ ಜೊತೆಗೆ ದೇಶಭಕ್ತಿ, ದೇಶಭಕ್ತಿ ಮತ್ತು ದೈವಭಕ್ತಿ ಒಂದು ನಾಣ್ಯದ ಎರಡು ಮುಖಗಳ ಥರ ಒಟ್ಟಾಗಿರಬೇಕು ಅನ್ನೋದರ ಹಿನ್ನೆಲೆಯಲ್ಲಿ ಇದನ್ನು ಬಳಸ್ಕೊಂಡ್ರೆ ಜನರಲ್ಲಿರುವಂಥ ದೈವಭಕ್ತಿಯನ್ನು ದೇಶ ಸೇವೆಗೆ ಬಳಸ್ಕೊಳ್ಬೇಕು ಅನ್ನೋ ದೃಷ್ಟಿಯಿಂದ ಬಾಲಗಂಗಾಧರ ತಿಲಕರು ಸಾರ್ವಜನಿಕ ಗಣೇಶೋತ್ಸವವನ್ನು ಪ್ರಾರಂಭ ಮಾಡಿದ್ರು.
ವಿಧಾನ ಪರಿಷತ್ ಶಾಸಕ ಎಸ್.ಎಲ್. ಭೋಜೇಗೌಡ ಅವರು ಮಾತನಾಡಿ, ಹಿಂದೂಗಳ ಪವಿತ್ರ ಹಬ್ಬವಾಗಿರುವ ಗಣಪತಿ ಮಹೋತ್ಸವವು ಸರ್ವ ಜನಾಂಗದ ಬದುಕಿನಲ್ಲಿ ಶಾಂತಿ ನೆಮ್ಮದಿಯನ್ನ ಕರುಣಿಸಲಿ. ಆ ನಿಟ್ಟಿನಲ್ಲಿ ಗ್ರಾಮದ ಯುವಕರು ಅಚ್ಚುಕಟ್ಟಿನಿಂದ ಶ್ರೀಯವರನ್ನ ಪ್ರತಿಷ್ಠಾಪಿಸಿ ವಿಸರ್ಜಿಸುತ್ತಿರುವುದು ಸ್ಫೂರ್ತಿಯಾಗಿದೆ ಎಂದರು.
ನಮ್ಮ ಹಿಂದೂ ಸಂಸ್ಕೃತಿಯ ಒಂದು ಶ್ರೇಷ್ಠವಾದ ಈ ಗಣಪತಿ ಪ್ರತಿಷ್ಠಾಪನಾ ಕಾರ್ಯಕ್ರಮ ಅಂದಿನಿಂದ ಇಂದುವರೆಗೂ ನಡ್ಕೊಂಡು ಬರ್ತಾ ಇದೆ. ಹಳ್ಳಿ ಹಳ್ಳಿಯಲ್ಲಿ, ಗಲ್ಲಿ ಗಲ್ಲಿಗಳಲ್ಲಿ, ಪಟ್ಟಣ ಪ್ರದೇಶಗಳಲ್ಲಿ, ಇಡೀ ಭಾರತದ ದೇಶದಾದ್ಯಂತ ಈ ಗಣಪತಿ ಪ್ರತಿಷ್ಠಾಪನೆ ನಡ್ಕೊಂಬಂದಿರ್ತಕ್ಕಂಥ ಸಾಲಿ ನಮ್ಮ ಹಿಂದೂ ಸಂಸ್ಕೃತಿಯನ್ನು ನಾವು ಬಿಡಂಗಿಲ್ಲ. ನಮ್ಮ ಸಂಸ್ಕೃತಿಯಲ್ಲಿ ಬಾಗಿನ ಅರ್ಪಣೆ ಕೊಡ್ತೀವಿ, ಬಾಗಿನ ಕೊಡ್ತೀವಿ ಹೆಣ್ಮಕ್ಳಿಗೆ. ಯಾಕೆ ಅಂದರೆ ಸಂಬಂಧಗಳು ಚಿರಾಯುವಾಗಿರ್ಬೇಕು. ಸಂಬಂಧದ ಅಡಿಯಲ್ಲಿ ಈ ನಾಡನ್ನು ಕಟ್ಟಿರ್ತಕ್ಕಂಥ ನಮ್ಮ ಹಿರಿಯರು.
ಎಲ್ಲ ಯುವಕರು ಅತ್ಯಂತ ವಿಜೃಂಭಣೆಯಿಂದ ವಿಸರ್ಜನಾ ಪ್ರೊಸೆಷನ್ ಮಾಡ್ತಾ ಇದ್ದಾರೆ.
ಪ್ರಯುಕ್ತ.
ಈ ಸಂದರ್ಭದಲ್ಲಿ ಸಖರಾಯಪಟ್ಟಣದ ಎಲ್ಲ ಸದ್ಭಕ್ತರು ಕೂಡ ಈ ವಿಸರ್ಜನೆಯಲ್ಲಿ ಪಾಲ್ಗೊಂಡು ಅತ್ಯಂತ ಸಂತೋಷದಿಂದ ಈ ಒಂದು ಸಭೆಯಲ್ಲಿ ಮತ್ತು ಈ ಒಂದು ಪ್ರೊಸೆಷನ್ ಅಲ್ಲಿ ಪಾಲ್ಗೊಂಡಿದ್ದಾರೆ.
4ನೇ ವರ್ಷದ ಹಿಂದೂ ಮಹಾಸಭಾ ಗಣಪತಿಯನ್ನ ವಿಸರ್ಜನಾ ಕಾರ್ಯಕ್ರಮವನ್ನು ಸಖರಾಯಪಟ್ಟಣದ ಎಲ್ಲ ಯುವಕ ಬಂಧುಗಳು, ಎಲ್ಲ ಸಮಾಜದ ಬಂಧುಗಳು ಸೇರಿ ಇವತ್ತು ಅದ್ದೂರಿಯಾಗಿರ್ತಕ್ಕಂಥ ವಿಸರ್ಜನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಬಹುಶಃ ಈ ಸಖರಾಯಪಟ್ಟಣದ ಇತಿಹಾಸದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇರ್ತಕ್ಕಂಥ ವರ್ಷ ಈ ವರ್ಷ ಆಗಿದೆ. ಬಹುಶಃ ಸಖರಾಯಪಟ್ಟಣ ಹೋಬಳಿಯ ಎಲ್ಲ ಸುತ್ತಮುತ್ತಲಿನ ಜನ, ಸಾವಿರಾರು ಜನ ಇವತ್ತು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ.
4ನೇ ವರ್ಷದ ಸಮಾರಂಭ ಇದು ನಮಗೆ. ಈ 4 ವರ್ಷಗಳು ತುಂಬ ನೀಟಾಗಿ ನಡ್ಸ್ಕೊಂಡು ಹೋಗಿದ್ದೀವಿ. ಶ್ರೀ ಹಿಂದೂ ಮಹಾಸಭಾ ಗಣಪತಿ ಇದಕ್ಕೆ ಎಲ್ಲ ರೀತಿಯಲ್ಲೂ ಗ್ರಾಮಸ್ಥರಾಗಿರ್ಬೋದು, ಆಮೇಲೆ ಎಲ್ಲ ವರ್ಗದ ಒಂದು ವ್ಯಕ್ತಿಗಳು, ಪ್ರಮುಖ ವ್ಯಕ್ತಿಗಳಾಗಿರ್ಬೋದು, ಇವರೆಲ್ಲರೂ ಕೂಡ ಸಹಕಾರ ಮಾಡಿದ್ದಾರೆ. ಆಮೇಲೆ ಸಖರಾಯಪಟ್ಟಣ ಪೊಲೀಸ್ ಸಿಬ್ಬಂದಿ ಅವರು, ಗ್ರಾಮ ಪಂಚಾಯತಿ ಸಿಬ್ಬಂದಿಗಳಾಗಿರ್ಬೋದು, ಎಲ್ಲರೂ ಕೂಡ ತುಂಬ ಸಪೋರ್ಟ್ ಮಾಡಿದ್ದಾರೆ ನಮಗೆ.